ಹಲೋ ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to our channel. ನಾನು ಆ್ಯಕ್ಚುಲಿ ಸ್ಯಾಟರ್ಡೆ ಬ್ರೊಕೊಲಿ ಹಾಗೆ ಮಶ್ರೂಮ್ಸ್ನ ತಂದಿದ್ದೆ, ಮಾಡಿರಲಿಲ್ಲ. ಮಶ್ರೂಮ್ಸ್ ತ್ರೀ ಪ್ಯಾಕೆಟ್ ತಂದಿದ್ನಲ್ಲ, ಅದರಲ್ಲಿ ಟೂ ಪ್ಯಾಕೆಟ್ ಬಿರಿಯಾನಿ ಮಾಡಿದ್ದೆ. ಹಾಗೆ ಒಂದು ಪ್ಯಾಕೆಟ್ ಹಾಗೆ ಇರ್ತಿದ್ದೆ, ಏನಾದ್ರು ಸೂಪು ಇಲ್ಲ ಫ್ರೈ ಇಲ್ಲ ಕಬಾಬ್ ಏನಾದ್ರು ಮಾಡ್ಕೊಂಡು ತಿನ್ನೋಣ ಅಂತ. ಬ್ರೊಕೊಲಿ ಇತ್ತು, ಮಂಡೆಗೆ ಏನೂ ಇರಲಿಲ್ಲ ತರಕಾರಿ. ಅದಕ್ಕೋಸ್ಕರ ನಾನು ಬ್ರೊಕೊಲಿ ಹಾಗೆ ಮಶ್ರೂಮ್ ಪಲ್ಯ ಮಾಡೋಣ ಅಂತ ಹೇಳ್ಬಿಟ್ಟು ಮೊದಲಿಗೆ ನಾನು ಮಶ್ರೂಮ್ ಸಿಪ್ಪೆ ಎಲ್ಲ ನೀಟಾಗಿ ತಕ್ಕೊಂಡೆ. ಆಮೇಲೆ ಬ್ರೊಕೊಲಿನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು, ಬ್ರೊಕೋಲಿ ಬ್ರೊಕೊಲಿಯಲ್ಲಿ ಹುಳ ಇರೋ ಚಾನ್ಸಸ್ ಇರುತ್ತೆ, ಅದಕ್ಕೋಸ್ಕರ ನಾನು ಸ್ವಲ್ಪ ಕಲ್ಲು ನೀರಲ್ಲಿ ಕಲ್ಲುಪ್ಪು ಹಾಕ್ಬಿಟ್ಟು ಅದನ್ನು ಬಿಸಿ ಮಾಡಿರಬೇಕು. ನೀರು ಸಾಕು, ಒಂದು ಸ್ವಲ್ಪ ಮೀಡಿಯಮ್ ಆಗಿ ಬಿಸಿ ಮಾಡಿದ್ರೆ ಆಯಿತು, ಹೊಗೆ ಬರೋ ರೀತಿಯಾಗಿ. ಆ ಬ್ರೊಕೊಲಿನ ಹಾಕ್ಬಿಟ್ಟು ಒಂದು ಫೈವ್ ಮಿನಿಟ್ಸ್ ಅದನ್ನು ಚೆನ್ನಾಗಿ ಆ ಬ್ರೊಕೊಲಿನ ಮುಳುಗಂಗೆ ಮುಳುಗಿಸ್ಬೇಕು ಅಷ್ಟೇ. ತುಂಬಾ ಚೆನ್ನಾಗಿರುತ್ತೆ ಟೇಸ್ಟ್, ಹಸಿ ತಿಂದ್ರೂ ಚೆನ್ನಾಗಿರುತ್ತೆ. ನನ್ನ ಮಗ ನೋಡಿ ಬರ್ತಿದ್ದಾನೆ ತಿನ್ನೋದಕ್ಕೇನೆ. ಸೊ ಫೈವ್ ಮಿನಿಟ್ಸ್ ಆಗಿದ ತಕ್ಷಣ ಆ ನೀರನ್ನು, ವೇಸ್ಟ್ ನೀರನ್ನು ಸೋಸೋದ್ರಲ್ಲಿ ತೆಗಿಬೇಕು. ಈ ಥರ ಡೈರೆಕ್ಟ್ ಬ್ರೊಕೊಲಿನ ಮಾಡ್ಕೋತೀವಿ ಅಂತಂದರೆ ಅದರಲ್ಲಿ ಚಿಕ್ಕ ಪುಟ್ಟಾಗಿ ಹುಳ ಇರುತ್ತೆ, ಹಾಗೆ ಚಿಕ್ಕ ಚಿಕ್ಕ ಹುಳುಗಳಿರುತ್ತೆ. ಸೊ ಅದನ್ನು ನಮಗೆ ಎಫೆಕ್ಟ್ ಆಗುತ್ತೆ. ಮಶ್ರೂಮ್ಸ್ನ ನೋಡಿ ಚಿಕ್ಕ ಚಿಕ್ಕ ಪೀಸಾಗಿ ಕಟ್ ಮಾಡಿಕೊಂಡೆ. ಹಾಗೆ ನೋಡಿ ಒಂದು ತರ್ಟಿ ಪರ್ಸೆಂಟು ಬ್ರೊಕೊಲಿ ಅನ್ನೋದು ಬೆಂದಿದೆ. ಇದು ಹಸಿ ತಿಂದರೆ ಇನ್ನೂ ಚೆನ್ನಾಗಿರುತ್ತೆ, ಎಣ್ಣೆಲಿ ರೋಸ್ಟ್ ಮಾಡಿಕೊಂಡು. ಹಾಗೆ ಅದಕ್ಕೆ ಬೇಕಾಗಿರೋ ಇಂಗ್ರೀಡಿಯೆಂಟ್ಸ್ ಎರಡೇ ಇಂಗ್ರೀಡಿಯೆಂಟ್ಸು, ಮೆಣಸಿನ್ಕಾಯಿ, ಈರುಳ್ಳಿ. ಹಾಗೆ ನೋಡಿ ಎಣ್ಣೆ ಬಾಣಲಿ ಇಟ್ಬಿಟ್ಟು ಬಾಣಲಿಯಲ್ಲಿ ಎಣ್ಣೆ ಹಾಕಿ ಸಾಸಿವೆ ಹಾಕ್ಬಿಟ್ಟು ಈರುಳ್ಳಿ ಮೆಣಸಿನ್ಕಾಯಿನ ಚೆನ್ನಾಗೆ ಸ್ವಲ್ಪ ಹೊತ್ತು ಬಾಡಿಸ್ಕೋಬೇಕು. ಆ್ಯಕ್ಚುಲಿ ಈರುಳ್ಳಿ ಹಸಿ ಹಸಿ ಇರುತ್ತೆ, ಅದಕ್ಕೋಸ್ಕರ ಏನಿಲ್ಲ ಅಂತಂದರು ಪೇಲ್ ಪಿಂಕ್ ಬರೋರ್ಗೆ ಇಲ್ಲ ಬ್ರೌನ್ ಬರೋರ್ಗಾದ್ರೂ ಸ್ವಲ್ಪ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಅನ್ನೋದು ಚೆನ್ನಾಗಿರುತ್ತೆ. ನಿಮಗೆ ಬೇಕಾದ್ರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ನು ನೀವು ಆ್ಯಡ್ ಮಾಡ್ಕೋಬೋದು, ನಾನಿಲ್ಲಿ ಸ್ಕಿಪ್ ಮಾಡ್ತಾಯಿದ್ದೀನಿ. ಆಮೇಲೆ ಹಚ್ಕೊಂಡಿರೋಂತಹ ಮಶ್ರೂಮ್ನ ಅದರಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ. ಮಶ್ರೂಮು ಏನು ಬೇಗ ಬೇಯಲ್ಲ, ಬ್ರೊಕೋಲಿ ಆದರೆ ಬೇಗ ಬೇ ಬೆಂದುಬಿಡುತ್ತೆ. ಅದಕ್ಕೋಸ್ಕರ ಮಶ್ರೂಮ್ಸ್ನ ಫಸ್ಟ್ ಆ್ಯಡ್ ಮಾಡ್ಕೋತೀನಿ. ಆ್ಯಡ್ ಮಾಡಿಕೊಂಡು ನೋಡಿ ಸ್ವಲ್ಪ ರುಚಿಗೆ ತಕ್ಕನಷ್ಟು ಉಪ್ಪು ನಿಮಗೆ ಬೇಕಾದ್ರೆ ಹಾಕ್ಕೊಳ್ಳಿ, ಯಾಕಂದರೆ ಬ್ರೊಕೋಲಿಯಲ್ಲೂ ಸ್ವಲ್ಪ ಬಿಸಿನೀರು ಅಲ್ಲಿ ಹಾಕಿರ್ತೀವಿ. ಸೊ ಇವಾಗ ಒಂದು ಸ್ವಲ್ಪ ಹಾಕ್ಕೊಳ್ಳಿ. ನೆಕ್ಸ್ಟ್ ಮಸಾಲ ಐಟಮ್ ಹಾಕ್ತೀವಲ್ಲ, ಅವಾಗ ಒಂದು ಸ್ವಲ್ಪ ಹಾಕಬೇಕಾಗುತ್ತೆ. ಈರುಳ್ಳಿ ಬೇಯೋದಕ್ಕೋಸ್ಕರ ಹೇಳ್ಬಿಟ್ಟು ಉಪ್ಪನ್ನು ಹಾಕಿದೆ ರುಚಿಗೆ ತಕ್ಕಷ್ಟು. ಆಮೇಲೆ ಅದನ್ನು ಮುಚ್ಚಿಬಿಡ್ಬೇಕು. ಸ್ಟೀಮ್ ಅಂದರೆ ಹಬೆಗೇನೆ ಸ್ವಲ್ಪ ಬೆಂದ್ಕೊಳುತ್ತೆ. ನೋಡಿ ಇಷ್ಟು ಮಾತ್ರ ಕಲರ್ ಚೇಂಜ್ ಆಗಿಬಿಡುತ್ತೆ. ನಾಟಿ ಮಶ್ರೂಮ್ಸ್ ಆದರೆ ಚೆನ್ನಾಗಿರುತ್ತೆ, ಕಲರ್ ಏನು ಶೇಡ ಅಂದರೆ ಡಿಫ್ರೆನ್ಸ್ ಏನೂ ಬರಲ್ಲ. ಇದು ಹೈಬ್ರಿಡ್ ಅಲ್ವಾ, ಸೊ ನೋಡಿ ಅದು ನೋಡ್ತಿದ್ರೆ ಒಂಥರ ಆಗುತ್ತೆ, ಬಟ್ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಒಂದ್ಸಲ ಟ್ರೈ ಮಾಡಿಬಿಟ್ಟು ನೋಡಿ. ಅದು ಬೇಯೋದಕ್ಕೋಸ್ಕರ ನಾನಿಲ್ಲಿ ಟೀ ಗ್ಲಾಸಷ್ಟು ವಾಟರ್ನ ಅಪ್ಲೈ ಮಾಡ್ತಾ ಇದ್ದೀನಿ. ಅದಕ್ಕೆ ಅಪ್ಲೈ ಮಾಡಿ ಸ್ವಲ್ಪ ಹೊತ್ತು ಅದನ್ನು ಕುಕ್ ಮಾಡಿಬಿಟ್ಟು ನೆಕ್ಸ್ಟು ಅದರಲ್ಲಿ ಬ್ರೊಕೊಲಿನ ಆ್ಯಡ್ ಮಾಡ್ತಾ ಇದ್ದೀನಿ. ಬ್ರೊಕೊಲಿ ಹಾಗೆ ಮಶ್ರೂಮ್ಸು ಅದರಲ್ಲಿರೋಂಥ ಆನಿಯನ್ಸ್, ಈರುಳ್ಳಿ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಬೇಕು. ಆ್ಯಕ್ಚುಲಿ ನಿಮ್ಗೆ ಬ್ರೊಕೊಲಿ ಬೇಕಾದ್ರೆ ಇನ್ನೂ ಚಿಕ್ಕದಾಗೆ ಕಟ್ ಮಾಡ್ಕೊಳ್ಳಿ, ನಾನು ಇಲ್ಲಿ ಸ್ವಲ್ಪ ದೊಡ್ಡದಾಗೆ ಕಟ್ ಮಾಡ್ಕೊಂಡಿದ್ದೀನಿ. ನಾನು ಬಂದ್ಬಿಟ್ಟು ಇಲ್ಲಿ ಗರಂ ಮಸಾಲ, ಚಿಕನ್ ಮಸಾಲ, ಹಾಗೆ ಖಾರದ ಪುಡಿ, ಅರಿಶಿನ ಪುಡಿ, ಸಾಂಬಾರು ಪುಡಿನ ತೊಗೊಂಡಿದ್ದೀನಿ. ಇಷ್ಟೇ ಇಂಗ್ರೀಡಿಯೆಂಟ್ಸೇ ನಾನು ತೊಗೊಂಡಿದ್ದು. ನಿಮ್ಗೆ ಬೇಕಾದ್ರೆ ಇನ್ನೂ ಚಾಟ್ ಮಸಾಲ ಅವೆಲ್ಲ ಅಪ್ಲೈ ಮಾಡ್ಕೋಬೋದು. ಹೇಳಿದ್ನಲ್ಲ, ಸಾಸ್ ಇದ್ದರೆ ಸಾಸ್, ಸೋಯಾ ಸಾಸ್ ಆಗಿರ್ಬೋದು, ಇಲ್ಲ ರೆಡ್ ಚಿಲ್ಲಿ ಸಾಸು, ವೆನೆಗರು ಎಲ್ಲನೂ ಆ್ಯಡ್ ಮಾಡ್ಕೊ ಇನ್ನೂ ಚೆನ್ನಾಗಿರುತ್ತೆ ಫ್ಲೇವರು. ನಾನು ಅದೆಲ್ಲ ಬೇಡ ಮನೇಲೆ, ಅಂದರೆ ಯಾರೂ ತಿನ್ನಲ್ಲ ಆ ಥರ ಮಾಡಿದ್ರೆ ಅಂತ ಹೇಳ್ಬಿಟ್ಟು ಈ ಥರ ಮಾಡಿ ಅದೆಲ್ಲ ಅಪ್ಲೈ ಮಾಡಾದಮೇಲೆ ಸ್ವಲ್ಪ ಅದರಲ್ಲಿ ನೀರು ಹಾಕ್ಕೋಬೇಕು. ನಿಮ್ಗೆ ಇನ್ನೂ ಖಾರ ಬೇಕು ಅಂತಂದರೆ ಎರಡು ಹಸಿಮೆಣ್ಸಿನ್ಕಾಯಿನ ಹೆಚ್ಚಾಗಿ ಹಚ್ಕೊಳ್ಳಿ, ಹಾಗೆ ಖಾರದ ಪುಡಿ ಏನಾದರೂ ಜಾಸ್ತಿ ಹಾಕ್ಕೊಳ್ಳಿ. ನಮ್ಮ ಮನೇಲಿ ಖಾರ ತಿನ್ನೋದಿಲ್ಲ ನಮ್ಮ ಮನೇಲಿ, ಸೊ ಅದಕ್ಕೋಸ್ಕರ ಖಾರ ಕಮ್ಮಿ ಹಾಕಿದ್ದೀನಿ ನಾನು. ಆಮೇಲೆ ಇನ್ನೂ ಒಂದು ಟೀ ಗ್ಲಾಸಷ್ಟು ವಾಟರ್ನ ಅಪ್ಲೈ ಮಾಡಬೇಕು ನೀವು. ಅಪ್ಲೈ ಮಾಡಿಬಿಟ್ಟು ಏನಿಲ್ಲ ಅಂತಂದ್ರೂ ಒಂದು ಫೈವ್ ಮಿನಿಟ್ಸ್ವರೆಗೂ ಅದನ್ನು ನಾವು ಬಾಯ್ಲ್ ಮಾಡೋಕ್ಕೆ ಬಿಡಬೇಕು. ಅದನ್ನು ಸ್ವಲ್ಪ ಮೀಡಿಯಮ್ ಫ್ಲೇಮ್ ಇಟ್ಬಿಟ್ಟು ಬಾಯ್ಲ್ ಮಾಡೋಕ್ಕೆ ಬಿಟ್ಟರೆ ನೋಡಿ ಈ ಥರ ಇರುತ್ತೆ, ಸ್ವಲ್ಪ ಹಚ್ಚಿರುತ್ತೆ ಖಾರದ ಪುಡಿ ಅದೆಲ್ಲ. ಇದನ್ನು ಬರೇದಾದ್ರು ತಿನ್ಬೋದು, ತುಂಬಾ ಬೆನಿಫಿಟ್ಸ್ ಇದೆ ಬ್ರೊಕೊಲಿಯಿಂದ. ಫೈನಲಿ ನಾನು ಚಪಾತಿಗೆ ಬ್ರೊಕೋಲಿ ಮಶ್ರೂಮ್ ಕರ್ರಿನ ಸರ್ವ್ ಮಾಡ್ತಾ ಇದ್ದೀನಿ ನೋಡಿ. ಇದನ್ನು ಫೈನಲ್ ಔಟ್ಲುಕ್. ಸಲ ಟ್ರೈ ಮಾಡಿ ಮನೇಲಿ ಮಾಡ್ಕೊತೀನಿ. ಟೇಸ್ಟ್ ಹೇಗಿದೆ ಅಂತ ಕಾಮೆಂಟ್ ಬಾಕ್ಸಲ್ಲಿ ತಿಳಿಸಿ.